ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಈ ಭಾಗದ ಜ್ಞಾನದಾತರು, ಅನ್ನದಾತರು, ಭಕ್ತಿದಾತರು ಆಗಿ ಹೋಗಿರುವಂಥ ಮಹಾತಪಸ್ವಿ ಅನ್ನದಾನೇಶ್ವರರನ್ನು, ಪರಂಪರೆಯ ಗುರುಗಳಾಗಿರುವಂಥ ಮಹಾತಪಸ್ವಿ ಶಿವಲಿಂಗೇಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಈ ಭಾಗದಲ್ಲಿ ಬಸವ ಪುರಾಣವನ್ನು ನಡೆಸುವುದರ ಮುಖಾಂತರವಾಗಿ ನಮ್ಮ ನಾಡಿನ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರವಾಗಿ, ಅಂಗವಿಕಲ ಮಕ್ಕಳ ಶಾಲೆಯನ್ನು ತೆಗೆಯುವುದರ ಮುಖಾಂತರವಾಗಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಹಲವಾರು ಕ್ಷೇತ್ರದಲ್ಲಿ ತಮ್ಮದೇ ಆಗಿರುವಂತಹ ಸಾಧನೆಯನ್ನು ಮಾಡಿ ನಮ್ಮೆಲ್ಲರಿಗೂ ಆದರ್ಶಪ್ರಾಯರಾಗಿ ಹೋಗಿರುವಂಥ ಪರಮ ಗುರುಗಳಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಲಿಂಗೈಕ್ಯ ಡಾಕ್ಟರ್ ಸಂಗನಬಸವ ಮಹಾಶಿವಯೋಗಿಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರುವಂಥ ನಮ್ಮ ನಾಡಿನ ಘನತೆವೆತ್ತ ಜಗದ್ಗುರುಗಳಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನ ಮಹಾಶಿವಯೋಗಿಗಳವರ ದಿವ್ಯ ಚರಣಾರವಿಂದದಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಹಾಲಕೇರಿಯ ಈಗಿನ ಪ್ರಸ್ತುತ ಪೀಠಾಧಿಪತಿಗಳಾಗಿರುವಂಥ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಶಿವಯೋಗ ಮಂದಿರ ಸಂಸ್ಥೆಯ ಉಪಾಧ್ಯಕ್ಷರಾಗಿರುವಂಥ ಹಾವೇರಿ ಹುಕ್ಕೇರಿ ಮಠದ ಪೀಠಾಧಿಪತಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸದಾಶಿವ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೂ ಮನಕವಾಡ ಶ್ರೀಪೀಠದ ಅಧಿಪತಿಗಳಾಗಿರುವಂಥ ಮೃತ್ಯುಂಜಯ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ನಿಮ್ಮೆಲ್ಲರಿಗೂ ವಿಶೇಷ ಆಶೀರ್ವಚನವನ್ನು ನೀಡಲು ಬಂದಿರುವಂಥ ತುಮಕೂರು ಹಿರೇಮಠದ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವಂಥ ನಮ್ಮ ನೆರಡುಗುಂಬದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಗಳ ಆದಿಯಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಮಹಾಸ್ವಾಮಿಗಳವರ ಎಲ್ಲ ಸಾಧಕರ ಶ್ರೀಚರಣಗಳಿಗೆ ಭಕ್ತಿಯ ಪ್ರಣಾಮಗಳು. ಅದೇ ತೆರನಾಗಿ ಈ ವೇದಿಕೆಯ ಮೇಲೆ, ವೇದಿಕೆಯ ಮುಂದೆ ಕುಳಿತಿರುವಂಥ ಎಲ್ಲ ಸಹೋದರ ಸಹೋದರಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಾಯಂದಿರೇ, ಶರಣರೇ, ತಮ್ಮೆಲ್ಲರ ಪವಿತ್ರಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ನೀವೆಲ್ಲರೂ ಇಲ್ಲಿಯವರೆಗೂ ಹುಡೇದ್ ಸರ್ ಅವರ ಸ್ವಾಗತ ಭಾಷಣದೊಳಗ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಮಹಾಸನ್ನಿಧಿಯವರ ವ್ಯಕ್ತಿತ್ವದ ಬಗ್ಗೆ, ಸಾಧನೆಯ ಬಗ್ಗೆ ನೀವೆಲ್ಲ ಕೇಳಿದಿರಿ. ನಾವು ಕೂಡ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾಛತ್ರದಲ್ಲೇ ಕೂಡ ಬೆಳೆದಿರ್ತಕ್ಕಂಥವನು.
ಅಜ್ಜವ್ರ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಹತ್ರ ಯಾರೇ ಬಂದರೂ ಕೂಡ ಅವರವರ ಸ್ಥಾಯಿಗೆ ತಕ್ಕಂಗೆ ನಮ್ಮೊಳಗೆ ಭಾವನೆಗಳು, ಅವರಿಗೆ ಗೌರವವನ್ನು ನಾವು ಕೊಡ್ತೀವಿ, ಹೌದಲ್ರಿ? ಆದರೆ ಎಂಥವರೇ ಬರಲಿ, ಯಾರೇ ಬರಲಿ, ಎಲ್ಲರಿಗೂ ಸಮಾನವಾಗಿರುವಂಥ ಕೃಪಾದೃಷ್ಟಿಯನ್ನು ನೀಡಿರ್ತಕ್ಕಂಥ ನಮ್ಮ ನಾಡಿನ ಜಗದ್ಗುರುಗಳು ಯಾರಾದರೂ ಇದ್ದರೆ ಅದು ಅಭಿನವ ಅನ್ನದಾನ ಮಹಾಶಿವಯೋಗಿಗಳು ಅನ್ನುವಂಥದ್ದನ್ನು ನಾವು ಈ ಸಂದರ್ಭದೊಳಗೆ ಬಹಳ ಅವಶ್ಯವಾಗಿ ನೆನೆಸ್ಕೊಳ್ಬೇಕಾಗ್ತದೆ. ಈ ಭಾಗದೊಳಗೆ ಯಾರೂ ಮಾಡದೇ ಇರುವಂಥ ಕಾರ್ಯಕ್ರಮಗಳನ್ನು ನಮ್ಮ ಅಜ್ಜೋರು ಮಾಡಿ ಹೋಗ್ತಾರೆ. ಬಹಳ ವಿಶೇಷವಾಗಿ ನೋಡ್ರಿ, ಉಡಿ ತುಂಬು ಕಾರ್ಯಕ್ರಮ ನಮ್ಮ ನಾಡಿನೊಳಗೆ ಎಲ್ಲಾದರೂ ಉಡಿ ತುಂಬು ಕಾರ್ಯಕ್ರಮದ ಪರಂಪರೆ ಪ್ರಾರಂಭ ಆಗ್ಯದಪ್ಪ ಅಂತಂದ್ರೆ ಅದಕ್ಕೆ ಮುನ್ನುಡಿಯನ್ನು ಬರೆದಿರುವಂಥ ಮಠ ಹಾಲಕೆರೆ ಅನ್ನದಾನೇಶ್ವರ ಮಠ ಅಂತಂದ್ರೆ ಅದು ತಪ್ಪಾಗಲಾರದು. ಯಾತಕ್ಕೋಸ್ಕರ ಮಾಡ್ತಾರಪ್ಪ ಅಂತಂದ್ರೆ ನಿಮಗೆಲ್ಲ ಗೊತ್ತು, ನಾವೇನು ಮಾಡ್ತೇವೆ, ಹೆಣ್ಮಕ್ಳನ್ನ ದೇವಿ ಸ್ವರೂಪದೊಳಗೆ ಕಾಣ್ತೀವಿ ಈ ಭಾಗದೊಳಗೆ, ಹೌದಲ್ರಿ? ಆ ಭೂಮಿ ತಾಯಿ ಯಾವತ್ತಲೂ ಸಮೃದ್ಧವಾಗಿರಬೇಕು, ಅವಳು ಯಾವಾಗಿದ್ರೂ ಕೂಡ ನಮ್ಮ ಮೇಲೆ ಕೃಪಾದೃಷ್ಟಿಯನ್ನು ಬೀರಬೇಕಪ್ಪ ಅಂತಂದ್ರೆ ಅವಳ ದೃಷ್ಟಿ, ಅವಳ ಒಂದು ಪ್ರತಿರೂಪವಾಗಿರುವಂಥ ಏನು ತಾಯಂದ್ರಿದಾರ, ಆ ತಾಯಿಯ ಒಡಲು ಭಾರವಾಗಿರಬೇಕು, ತುಂಬಿರಬೇಕು. ಅವಾಗ ಆ ಭೂಮಿ ತಾಯಿ ನಮ್ಮನ್ನು ಸದಾಕಾಲ ರಕ್ಷಿಸ್ತಾಳೆ ಅನ್ನುವಂಥ ಮನೋಭಾವನೆಯಿಂದ ನಮ್ಮ ಗುರುಗಳು ಪ್ರತಿ ವರ್ಷ ಜಾತ್ರಾ ಮಹೋತ್ಸವದೊಳಗೆ ಉಡಿ ತುಂಬು ಕಾರ್ಯಕ್ರಮವನ್ನು ಮಾಡ್ತಿದ್ರು. ಯಾಕಪ್ಪ ಅಂತಂದ್ರೆ ಒಬ್ಬ ತಪಸ್ವಿ ತಪಸ್ಸಿಗೆ ಕುಂತಿರ್ತಾನೆ. ತಪಸ್ಸಿಗೆ ಕುಂತಾಗ ಆ ಭೂಮಿ ತಾಯಿ ಪ್ರತ್ಯಕ್ಷ ಆಗ್ತಾಳೆ. ಪ್ರತ್ಯಕ್ಷ ಆಗಿ, ಯಾಕಪ್ಪ ಋಷಿ ನೀನು ತಪಸ್ಸಿಗೆ ಕುಂತಿ, ನಿನಗೆ ಏನು ಬೇಕು ಅಂತ ಕೇಳಿದಾಗ ಅವರು ಕೇಳ್ತಾರೆ, ಏನಪ್ಪ ಅಂತಂದರೆ ನೀನು ಯಾವಾಗಲೂ ಸದಾಕಾಲ ತಣ್ಣಗಿರಬೇಕು, ನಮ್ಮನ್ನು ಸದಾಕಾಲ ರಕ್ಷಣಾ ಮಾಡ್ಕೊಂತ ನಮ್ಮ ಎಲ್ಲ ಭಕ್ತ ಜನರನ್ನು ಸಮೃದ್ಧಿಯಿಂದ ಇಡಬೇಕಪ್ಪ ಅಂತಂದ್ರೆ ನಾವು ಏನು ಮಾಡಬೇಕು ಅನ್ನುವಂಥ ಮಾತನ್ನು ಅವರು ಕೇಳ್ತಾರೆ. ಅವಾಗ ಭೂಮಿ ತಾಯಿ ಏನು ಹೇಳ್ತಾಳಪ್ಪ ಅಂತಂದ್ರೆ, ನೀ ಏನೂ ಮಾಡಬೇಕಾಗಿಲ್ಲಪ್ಪ, ಭೂಮಂಡಲದೊಳಗೆ ನನ್ನ ಒಡಲಿನೊಳಗ ನನ್ನ ಪ್ರತಿಸ್ವರೂಪವಾಗಿ ಏನು ಸ್ತ್ರೀ ಕುಲದ ತಾಯಂದ್ರಿದಾರ ಅವರ ಒಡಲನ್ನು ತಂಪಾಗಿರಿಸು, ನಾನು ನಿನ್ನ ಸದಾಕಾಲ ತಂಪಾಗಿರಿಸ್ತೀನಿ ಅನ್ನುವಂಥ ಮಾತನ್ನು ಆ ಭೂಮಿ ತಾಯಿ ಹೇಳ್ತಾಳೆ. ಆ ಭೂಮಿ ತಾಯಿ ಕೇಳಿರ್ತಕ್ಕಂಥ ಮಹಾತ್ಮರು ಬೇರೆ ಯಾರೂ ಅಲ್ಲ, ಅಭಿನವ ಅನ್ನದಾನ ಮಹಾಶಿವಯೋಗಿಗಳು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ತಿಳಿದುಕೊಳ್ಳಬೇಕಾಗ್ತದೆ. ನಮ್ಮ ಅಜ್ಜೋರು ಯಾರೇ ಸಾಧಕರು, ಅವ್ರು ವಿದ್ಯಾವಂತರ ಇರಲಿ, ಅವ್ರು ಪೂಜಾವಂತರ ಇರಲಿ, ಎಲ್ಲರಿಗೂ ಕೂಡ ಸಮಾನವಾಗಿರುವಂಥ ಆಶೀರ್ವಾದವನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಗುರುಗಳು. ಅವ್ರು ಪೂಜಾವಂತರಿದ್ರಪ್ಪ ಅಂತಂದ್ರೆ ಹಿಂಗೆ ಪೂಜೆ ಮಾಡ್ಕೊಂತ ಅನುಷ್ಠಾನ ಮೂರ್ತಿಗಳಾಗಿ ಭಕ್ತರಿಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳ್ತಿದ್ರು. ವಿದ್ಯಾವಂತರಿದ್ರಪ್ಪ ಅಂತಂದ್ರೆ ಸರಿಯಾಗಿ ಓದಿ ನೀವು ಪ್ರವಚನ ಮಾಡಿ ಭಕ್ತರಿಗೆ ಮಾರ್ಗದರ್ಶನವನ್ನು ಕೊಡಬೇಕು ಅನ್ನುವಂಥ ಒಂದು ಮಾತನ್ನ ಅಜ್ಜೋರು ಹೇಳ್ತಿದ್ರು. ಈ ತೆರನಾಗಿ ಯಾರೇ ಬಡವರು ಬರಲಿ, ಶ್ರೀಮಂತರು ಬರಲಿ, ಎಲ್ಲರನ್ನ ಸಮಾನವಾಗಿ ನೋಡಿಕೊಂಡು ನಮ್ಮೆಲ್ಲರಿಗೂ ಆದರ್ಶಪ್ರಾಯ ಹೋಗಿರ್ತಕ್ಕಂಥ ನಮ್ಮ ಗುರುಗಳನ್ನ ನಾವು ಇವತ್ತು ಎಷ್ಟು ನೆನೆಸಿದ್ರು ಕೂಡ ಕಡಿಮೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ, ಏನೂ ಹೆಚ್ಚಿಗೆ ಹೇಳಲಿಕ್ಕಿಲ್ಲ ಮಾತುಗಳಿಲ್ಲ. ನಮ್ಮ ಗುರುಗಳ ಬಗ್ಗೆ ಎಲ್ಲರಿಗೂ ಗೊತ್ತದ. ಆಕಾಶದ ಕಡೆ ನಾವು ಹಗಲೊತ್ತು ನಮಗೆಲ್ಲ ಬೆಳಕು ಕೊಡುವಂಥವು ಯಾರ ಅಂತ ನಾವು ಹುಡುಗರಿಗೆ ಕೂಡ ಕೇಳಿದ್ರ ಸೂರ್ಯ ಅನ್ನುವಂಥ ಮಾತನ್ನು ಹೇಳ್ತಾರ. ಅದೇ ತೆರನಾಗಿ ನಮ್ಮ ಈ ಒಂದು ಗ್ರಾಮೀಣ ಮಟ್ಟದಲ್ಲಾಗಿರ್ಬೋದು, ನಮ್ಮ ಈ ಒಂದು ನಾಡಿನೊಳಗ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಭಕ್ತರ ಜಾಗೃತಿಯನ್ನ ಮಾಡಿರ್ತಕ್ಕಂಥ ಸ್ವಾಮಿಗಳು ಯಾರು ಅಂತ ಪ್ರಶ್ನೆ ಕೇಳಿದಾಗ ಬರುವಂಥ ಹೆಸರು ಯಾವುದಾದಿದ್ರೆ ಅಭಿನವ ಅನ್ನದಾನ ಮಹಾಶಿವಯೋಗಿಗಳು ಅನ್ನುವಂಥದ್ದನ್ನ ಎಲ್ಲರೂ ಕೂಡ ಅದನ್ನ ಹೃದಯ ತುಂಬಿ ನೆನೆಸ್ತಕ್ಕಂಥ ಪ್ರಸಂಗವನ್ನು ನಾವೆಲ್ಲ ಕಾಣ್ತೀವಿ. ಅದೇ ತೆರನಾಗಿ ಈಗಿರುವಂಥ ಪ್ರಸ್ತುತ ಜಗದ್ಗುರು ಮಹಾಸನ್ನಿಧಿಯವರು, ಜಗದ್ಗುರು ಮಹಾಸನ್ನಿಧಿಯವರ ಸೇವೆಯನ್ನು ಹತ್ತಾರು ವರ್ಷಗಳ ಕಾಲ ಅವರು ತ್ರಿಕರ್ಣ ಪೂರ್ವಕವಾಗಿ ಮಾಡ್ತಾರ. ಅಜ್ಜೋರು ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿದ ಕೂಡಲೇ ಅವರ ಮನಸ್ಸಿನೊಳಗೆ ಏನಿತ್ತಪ್ಪ ಅಂತಂದ್ರ, ಅಜ್ಜೋರ ಧ್ಯೇಯೋದ್ದೇಶಗಳು ಏನಿದ್ದು, ಅಜ್ಜವರ ಸಂಕಲ್ಪಗಳು ಏನಿದ್ದು, ಅವು ಕೇವಲ ನಮ್ಮ ಗುರುಗಳ ಸಂಕಲ್ಪಗಳಲ್ಲ, ಅವು ಕೂಡ ನನ್ನ ಸಂಕಲ್ಪಗಳನ್ನು ಆಗಿಸಿಕೊಂಡು ಅಜ್ಜವರ ಸಂಕಲ್ಪಗಳನ್ನು ಈರಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಗದಗಿನೊಳಗ ಬಸವ ಪುರಾಣವನ್ನು ನಡೆಸ್ತಿದಾರಪ್ಪ ಅಂತಂದ್ರ ಅವರು ಗುರುಗಳ ಮೇಲೆ ಎಷ್ಟು ಭಕ್ತಿ ಇಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲ ತಿಳಿದುಕೊಳ್ಳಬೇಕಾಗ್ತದೆ. ಅದಕ್ಕೋಸ್ಕರ ಅವ್ರ ಬಗ್ಗೆ ನಾ ಜಾಸ್ತಿ ಹೇಳಿಕ್ ಹೋಗೋದಿಲ್ಲ, ಎರಡೇ ಮಾತು ಹೇಳ್ತೀನಿ. ಗುರು ಮೆಚ್ಚಿದ ಶಿಷ್ಯನಾಗಿ ಮತ್ತು ಭಕ್ತರು ಮೆಚ್ಚಿದ ಗುರುಗಳಾಗಿ ಇವತ್ತು ಈ ಮಠಕ್ಕೆ ಇದಾರಪ್ಪ ಅಂತಂದ್ರ ಅದು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನ ಭಾಳ ಹೃದಯ ತುಂಬಿ ಈ ಮಾತನ್ನು ಹೇಳಬೇಕಾಗ್ತದೆ. ಈ ವೇದಿಕೆಯೊಳಗೆ ನಾ ಎಷ್ಟು ಮಾತಾಡಿದ್ರು ಭಾಳ ಸಣ್ಣವ. ಯಾಕಪ್ಪ ಅಂತಂದ್ರ ಮನಕವಾಡಜ್ಜಾರ ಇಲ್ಲಿ ಅದಾರ, ನೀವೆಲ್ಲ ನೋಡಕತ್ತೀರಿ. ನಮ್ಮ ಭಾಗದೊಳಗೆ ಏನಾದರೂ 10,000 ಜನ ಎಲ್ಲಾರು ಸೇರ್ತಾರಪ್ಪ ಅಂತಂದ್ರ ಅದು ಮನಕವಾಡದ ಶ್ರೀಗಳ ಒಂದು ಪ್ರವಚನಕ್ಕೆ ಸೇರ್ತಾರೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ನೆನೆಸಬೇಕಾಗ್ತದೆ. ವಿಶೇಷವಾಗಿ ತುಮಕೂರಿನ ಹಿರೇಮಠದ ಶಿವಾನಂದ ಮಹಾಸ್ವಾಮಿಗಳು ಬಹಳ ಒಳ್ಳೆಯ ಧಾರ್ಮಿಕ ಚಿಂತಕ ಪೂಜ್ಯರು. ಕುಮಾರ ಮಹಾಸ್ವಾಮಿಗಳವ್ರ ಮೇಲೆ ಅತ್ಯಂತ ಅಭಿಮಾನವನ್ನ ಹೊಂದಿರತಕ್ಕಂಥವ್ರು. ನಮ್ಮ ಆಗಿನ ದಕ್ಷಿಣ ಕರ್ನಾಟಕದೊಳಗೆ ಬಹಳಷ್ಟು ಧಾರ್ಮಿಕ ಜಾಗೃತಿಯನ್ನ ಮಾಡ್ತಿರುವಂಥ ಪೂಜ್ಯರು. ಅದೇ ಥರನಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗುರುಗಳ ಜೊತೆ ಆತ್ಮೀಯ ಸಂಪರ್ಕವನ್ನು ಇಟ್ಟುಕೊಂಡು ಈ ಮಠಕ್ಕೆ ಸದಾಕಾಲ ಬರ್ತಾ ನಮ್ಮ ಭಾಗದೊಳಗೆ ನಡೆದಾಡುವ ವಿಶ್ವವಿದ್ಯಾಲಯ ಅಂತ ನಾವು ಯಾರಿಗಾದರೂ ಕರಿತೀವಪ್ಪ ಅಂತಂದ್ರೆ ಅದು ಮುಂಡರಗಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಕರಿತೀವಿ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಅಂಥ ಪರಮ ಪೂಜ್ಯರು ಕೂಡ ಇಲ್ಲಿ ಬಂದಿದ್ದಾರೆ. ಇಷ್ಟೆಲ್ಲ ಪರಮ ಪೂಜ್ಯರ ಸನ್ನಿಧಾನದಲ್ಲಿ ನನಗೊಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿರುವಂಥ ಎಲ್ಲ ಜಾತ್ರಾ ಮಹೋತ್ಸವದ ಸಿಬ್ಬಂದಿ ವರ್ಗದವರಿಗೂ, ಇಲ್ಲಿರುವಂಥ ಎಲ್ಲ ಸಹೋದರ ಸಹೋದರಿ ವಿದ್ಯಾರ್ಥಿನಿಯರಿಗೂ, ಎಲ್ಲ ಶರಣ ಬಾಂಧವರಿಗೆ ನನ್ನ ಶರಣಾರ್ಥಿಗಳನ್ನು ತಿಳಿಸ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಶರಣಾರ್ಥಿ.